ನಾನು ನಿಮ್ಮವನು, ನಿಮ್ಮ ಮನೆ ಮಗನು. ನಾನು ನಿಮ್ಮವನು, ನಿಮ್ಮ ಮನೆಯವನು.
ಅಲ್ಲಿ ಮಿನುಗೋ ಕೆರೆ ಇದೆ, ಕೆರೆಯ ಮೇಲೆ ನೆರಳಿದೆ, ಕಿರಣಗಳು ತಾಕಲು ಒಂದಾಮೆ ನಲಿದಿದೆ. ನೋಡಲು ಡಬ್ಬಿಯಾಕಾರ, ಅದರಲ್ಲಿ ಗುಟ್ಟನ್ನ ಬಚ್ಚಿಕೊಂಡು ಸಂತಸದಿಂದಿದೆ, ಹುಡುಕಲು ಆಗದೆ ಈಜಿಕೊಂಡು. ಆ ಡಬ್ಬಿಯ ಒಡಲಿನಲ್ಲಿ ಕಡಲನ್ನೇ ತುಂಬುವ ಜಾಗ ಇದೆ.
ಹ್ಞೂ, ಅಲ್ಲಿ ಹೋಯ್ತವ್ರಲ್ಲ. ಗೈಸ್, ಫೈನಲಿ ಬಂದು ಇಲ್ಲಿ ರೀಚ್ ಆಗಿದ್ದೀವಿ ಈ ಕಡೆ ಸೈಡು. ಬಟ್ ಫುಲ್ಲು ಹಾಳಾಯ್ತು ಸಖತ್ತು. ನೀರು ನಿಲ್ಸಿದ್ದೀನಿ ಅಂತಂದ್ರು, ಯಾವ ನೀರು ನಿಲ್ಸಿಲ್ಲ, ಎಂಥದ್ದು ನಿಲ್ಸಿಲ್ಲ, ನೀರೆಲ್ಲ ಹಂಗೆ ಐತೆ, ಸಖತ್ ಆಳ ಐತೆ. ಇಲ್ಲಿ ಗಂಟ ಬರ್ತಿದೆ ನನ್ಗೆ ಆಳ ಅಂದರೆ ಅರ್ಥ ಮಾಡ್ಕೊಳ್ಳಿ. ಸರ್, ಲಾಸ್ಟ್ ಇನ್ನೇನು ಡೆಡ್ ಎಂಡ್ ಹತ್ರ ಬಂದಾಗ ಕಾಲು ಹೊಡ್ಸ್ಕೊಂಡಿದ್ದೀನಿ ಹೆಬ್ಬೆಟ್ಟು.
ಗೈಸ್, ಅದು ನೀರ್ ನಿಲ್ಸಿದ್ದಾರೆ ಆಕ್ಚುಲಿ. ಅದೇನಾಗಿದೆ ಅಂದ್ರೆ ಡ್ಯಾಮ್ ತೂತೋಗಿ ಓವರ್ ಫ್ಲೋ ಆಗ್ಬಿಟ್ಟಿದೆ.
ನೀರು ನಿಲ್ಸಿದ್ದಾರೆ. ಓವರ್ಫ್ಲೋ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಆಗ್ಬಿಟ್ಟಿದೆ ಡ್ಯಾಮ್ ತೂತಾಗಿ. ಪಾಪ ಬರೋರೆಲ್ಲರೂ ಸ್ವಲ್ಪ ಹಿಂಸೆದೆಲ್ಲ ಬರ್ತಿದ್ದಾರೆ, ನೆಂದ್ಕೊಂಡು ನೆಂದಿ ಫುಲ್ ನೆಂದಿ ಬರ್ತಿವ್ರೆ. ಗೈಸ್, ಬಂದಾಗಿದೆಲ್ಲ. ಇನ್ನೇನಿದ್ರು ನೆಕ್ಸ್ಟು ಇಲ್ಲಿ ಸ್ನಾನ ಮಾಡ್ತಾವ್ರೆ ನಮ್ಮ ಹುಡುಗರು. ಸ್ವಲ್ಪ ಸ್ನಾನ ಎಲ್ಲ ಆದಮೇಲೆ ಸ್ವಲ್ಪ ತಿಂಡಿಗೆ ಮಾಡಿಕೊಂಡು ಇಲ್ಲಿಂದ ಹೊರಟ್ಬಿಡ್ತೀವಿ, ಬಿಸಿಲಲ್ಲೇ ಹೊರಟ್ಬಿಡ್ತೀವಿ.
ತಿಂಡಿ ಮಾಡ್ಕೊಂಡು ಜೂಟ್
ಅದು ನಮ್ಮ ಟಾರ್ಗೆಟು ಒಂದು ಹಾಫ್ ಇಲ್ಲಾಂದ್ರೆ ಒಂದು 60% ಕ್ಲಿಯರ್ ಕ್ರಾಸ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಅಲ್ಲಿ ಹೋಗಿ ರೀಚ್ ಆಗ್ತೀವಿ. ನಿಮ್ಗೆ ಹಂಗೆ ತೋರಿಸ್ತಾ ಇರ್ತೀನಿ ಮುಂದೆ ಹೆಂಗಿರುತ್ತೆ ಅಂತ. ಬಟ್ ಇಲ್ಲಿ ಈ ಸಲ ಸುಮಾರು ಅಂಗಡಿಗಳಿದೆ, ನಾನು ನೋಡಿಲ್ಲ, ಇದೇ ಫಸ್ಟ್ ಟೈಮ್ ಅನ್ಕೊಳ್ಳಿ.
ಸ್ಟಾಲ್ಸ್
ಇಷ್ಟೊಂದು ಅಂಗಡಿಗಳು ಇಟ್ಟಿದ್ದಾರೆ ಇಲ್ಲಿ.
ಅಷ್ಟು ಅಂಗಡಿ.
ತುಂಬ ಜನನೂ ಇದ್ದಾರೆ ಇಲ್ಲಿ, ಎಲ್ಲ ರೆಸ್ಟ್ ಮಾಡ್ತಿದ್ದಾರೆ ಸ್ವಲ್ಪ ಜನ, ಸ್ವಲ್ಪ ಜನ ಓವರ್ ಹೋಗ್ತಿದ್ದಾರೆ. ನೋಡಿ ಎಷ್ಟು ಮಟ್ಟಿಗೆ ಮಾದಪ್ಪನ ಪರಿಚಯಕ್ಕೆ ಹೋಗ್ತಾರೆ ಅಂತ ಅಂದ್ಬಿಟ್ಟು ನೀವು ನೋಡ್ಬೋದು. ದೊಡ್ಡಹಳ್ಳಿಯಿಂದ ಬಂದಿರೋದಾ ನೀವು? ಬರೋದು ಬೆಂಗಳೂರು ಬೆಟ್ಟಕ್ಕೆ?
ಅಣ್ಣ, ನಾಳೆ ಹೊರಡ್ತೀವಿ, ನಾಳೆ ಸಾಯಂಕಾಲ ಹೊರಡ್ತೀವಿ.
ಅಲ್ಲಿರ್ತೀರಾ?
ಸಣ್ಣ
ಅಲ್ಲಿಗೆ ಹೋಗ್ತೀರಾ ನೀವು?
ನಿಮ್ಮದು ಒಂದು ಯೂಟ್ಯೂಬ್ ಹೌದು.
ಹಾಂ, ನಿತ್ಯ.
ನಾನು ತೆಗಿಬಿಡಕಂಪ.
ಗೈಸ್, ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಈಗ. ಒಳೆ ಬಿಟ್ಟು ಈಗ ಹೊರಡ್ತಾ ಇದೀವಿ ಈಗ. ನೋಡೋಣ ತಿರ್ಗಿ ನೋಡಿ, ಫಾರೆಸ್ಟ್ ಇದು, ಫುಲ್ಲು ಫಾರೆಸ್ಟ್ ಇದನ್ನು. ಈ ಬೆಟ್ಟ ಹತ್ತಿ ಇಳಿತೀವಿ. ಆಲ್ಮೋಸ್ಟ್ ಟೈಮ್ 12 ಗಂಟೆ ಆಗಿದೆ. ಇವು ಬಿಸಿಲಲ್ಲಿ ಹತ್ತಿ ಇಳಿಬೇಕು ಅಂತ ಪ್ಲ್ಯಾನ್ ಮಾಡಿಬಿಟ್ಟು ಹೊರಡ್ತಾ ಇದ್ದೀವಿ. ನೋಡುವ ಎಷ್ಟೊತ್ತು ಹೋಗಿ ರೀಚ್ ಆಯ್ತೀವಿ ಅಂತ. ಎಷ್ಟು ಕಿಲೋಮೀಟ್ರ್ ಐತಿ ಅಂತ ತೋರಿಸ್ತೀನಿ. ಆಲ್ರೆಡಿ 13 ಕಿಲೋಮೀಟ್ರ್ ಬಂದಿದ್ದೀವಿ ಬೆಳಗ್ಗೆಯಿಂದ. ಇದಾ ಗೈಸ್, ನೋಡೋದಿಲ್ಲ ರೋಡ್ ಹೆಂಗೈತೆ ಅಂತ. ಇನ್ನು ಸ್ಟಾರ್ಟಿಂಗ್ ಇದು, ಫಸ್ಟ್ ಕರ್ವ್ ಇದು. ಆಗಲೇ ನೆನ್ನೆ ಫುಲ್ ಆಗಲೇ ಬಾಯೆಲ್ಲ ಉಸ್ರು ಹೋಯ್ತಾ ಇದ್ದ, ಹೊಸ ಹೊಸ ಅಂತ.
ಈ ಥರದ್ದು ಅದೆಷ್ಟಿದೆಯೋ ಈ ಬೆಟ್ಟ ಹತ್ತಿ ಇಳಿಬೇಕು ನಾವು. ಗೊತ್ತಿಲ್ಲ ಎಷ್ಟೊತ್ತು ತಗೋತೀವಿ ಟೈಮು. ಅದನ್ನ ಹತ್ತಿ ಇಳಿತೀವಿ. ಮಾದಾಪುರ ಕರ್ಸ್ಕೋತಾರೆ. ಈ ರೋಡಲ್ಲಿ ಹಿಂಗೆ ಹೋದರೆ ರೋಡು, ಹಿಂಗೆ ಹೋದರೆ ಅಡ್ದಾರಿ. ಅಲ್ಲ ಅಂತ.
ಆಗ್ತದೆ.
ಉಗೇ ಮಾದಪ್ಪ, ಉಗೇ ಮಾದಪ್ಪ, ಉಗೇ ಮಾದಪ್ಪ. ಎಲ್ಲಿಂದ ಬರ್ತಾರದವ?
ಬಿಡ್ದಿ.
ಬಿಡ್ದಿನಾ? ಬನ್ನಿ ಬನ್ನಿ, ನಿಧಾನಕ್ಕೆ ಬನ್ನಿ. It's almost ಹೊಳೆ ಇಳಿಸೆ ಲಾಸ್ಟ್ ಕಾಣೋದು, ಇನ್ನು ಕಾಣಲ್ಲ. ಇದೊಂದು ಬೆಟ್ಟ ಹತ್ತಿಳಿದ್ರೆ ಆಲ್ಮೋಸ್ಟ್ ರೀಚ್ ಆದಂಗೆ, ಅಂದರೆ ಅಪ್ಪೆಲ್ಲ ರೀಚ್ ಆದಂಗೆ ಏನು ನಾರ್ಮಲ್ ರೋಡ್ ಸಿಗುತ್ತೆ ಅಷ್ಟೇ. ಇಲ್ಲೊಂದು ಇಲ್ಲಿಂದ ಕಾಣುತ್ತೆ ಅಷ್ಟೇ ಕಾವೇರಿ ಹೊಳೆ ನೋಡಿ. ಹೌದಾ? ನನಗೆ ಮರ್ತಂಗೆ ನನಗೆ.
ಗಾಡಿ ಹತ್ತು ಕಳ್ಸ್ಬಿಡ್ವಲ್ಲ.
ಬೆಟ್ಟ ಹತ್ತಿ ಹಿಂಗೆಲ್ಲ ನಾರ್ಮಲ್ ರೋಡ್ ಇದೇ ಥರ ಉದ್ದಕ್ಕೂ ಹಿಂಗೆ ಐತೆ. ಒಂದು ಎರಡು ಕಡೆನೋ ಒಂದೆರಡು ಬೆಟ್ಟ ಸಿಗುತ್ತೆ, ಅದು ಬಿಟ್ಟರೆ ಎಲ್ಲ ಉದ್ದಕ್ಕೂ ಹಿಂಗೆ ಇದೆ. ಎಲ್ಲ ಬಿಸಿಲಿಗೆ ಸ್ವಲ್ಪ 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 ರೆಸ್ಟ್ ಮಾಡ್ತಾವ್ರೆ, ನಾವೇ ಹೋಯ್ತಾ ಇರೋದು. ಹಾಯ್ ಬ್ರೋ, ಎಲ್ಲಿಂದ ಬಂದಿರೋದು? ಮಂಡ್ಯ.
ಮಂಡ್ಯ ಅಲ್ಲಿ ಅಲ್ಗೂರ, ಅಲ್ಗೂರ್ ಕನಕಪುರದ ಸೈಡ್. ಮಂಡ್ಯ ಕನಕಪುರಕ್ಕೆ ಹತ್ರ, ಮಂಡ್ಯ ಅಂತೀರಾ?
ಆಲ್ಮೋಸ್ಟ್ ಒಂದು 18 ಕಿಲೋಮೀಟ್ರ್ ಅಂತ ಬಂದಿದ್ದೀವಿ ಇಲ್ಲಿವರೆಗೂ ಟೋಟಲ್ ಸ್ಟಾರ್ಟ್ ಆದಾಗಿಂದ. ಬಟ್ ಇವಾಗ ಫುಲ್ಲು ಹೆವಿ ಬಿಸಿಲಿರೋದ್ರಿಂದ ನಮ್ಮ ಮುಖಗಳು ನೋಡಿ ಹೆಂಗಾಗ್ಬಿಟ್ಟಿದೆ, ಆಗ್ತಾಯಿಲ್ಲ. ಹೆವಿ ಬಿಸಿಲಿದೆ, ನೀರಿಲ್ಲ, ನೀರೆಲ್ಲಿ ಸಿಗಲ್ಲ. ಅಲ್ಲಿ ಫಾರೆಸ್ಟ್ ಬಿಟ್ಟು ಹೋಗ್ಬೇಕು ನೀರು. ನಮ್ಮ ಹುಡುಗರಂತೂ ಫುಲ್ ಸುಸ್ತಾಗ್ಬಿಟ್ಟವ್ರೆ. ಇನ್ನು ಮಿಕ್ದವ್ರು ಸ್ವಲ್ಪ ಜನ ಎಲ್ಲ ಹೊಂಟೋಗ್ಬಿಟ್ಟವ್ರೆ ನೋಡಿ. ಎಲ್ಲೋ ಒಬ್ಬರು ಇಬ್ಬರು ಒಬ್ಬರು ಇಬ್ಬರು ಹೋಯ್ತಾವ್ರೆ.
ಗೈಸ್, ಫುಲ್ ಸುಸ್ತಾಗಿದೆ ಕಾರಣ ನೀರಿಲ್ಲದೆ ಇರೋ ಕಾರಣ ನಮಗೋಸ್ಕರ ಒಂದು ಟ್ಯಾಂಕರ್ ನೀರು ಬಂದಿದೆ. ನೀವು ನೋಡ್ಬೋದು ಇಲ್ಲಿ ಸ್ನಾನ ಮಾಡೋಷ್ಟು ನೀರಿದೆ. ಈಗ ಹೊಟ್ಟೆ ತುಂಬ ನೀರು ಕುಡ್ದೆ ನಡೆ ಸ್ಟಾರ್ಟ್ ಮಾಡುವ. ಇದು ಜೋಡಿ ಬಾವಿ, ಜೋಡಿ ಬಾವಿ. ಇಲ್ಲೊಂದು ಬಾವಿ, ಈ ಕಡೆ ಒಂದು ಬಾವಿ. ಆದರೆ ಈ ಕಡೆ ನೀರು ಸುಂಡೋಗೈತೆ, ಈ ಕಡೆ ನೀರೈತೆ.
ಏನ್ ಗೊತ್ತಾ ಫ್ರೆಂಡ್ಸ್, ಇಲ್ಲಿ ಇದರಲ್ಲಿ ನೀರ್ ಹಾಕೊಂಡ್ರೆ ಜೋಡಿ, ಈಗ ಸಿಂಗಲ್ ಇರೋರು ಜೋಡಿ ಹಾಕ್ತಾರೆ ಅಷ್ಟೇ.
ಹಾ ಹೇಳಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ವ್ಯತ್ಯಾಸ.
ಎರಡು ಸಲ ನೀರು ಹಾಕೊಂಡ್ರೆ
ಅವ್ರನ್ನೇನೆ ಎರಡು ಜನ್ಮದಲ್ಲೂ.
ಗೈಸ್, ಫೈನಲಿ ಫಾರೆಸ್ಟು ಬಿಟ್ಟು ಫಾರೆಸ್ಟ್ ಆಫೀಸ್ ಚೆಕ್ ಪೋಸ್ಟು ಹತ್ತತ್ರ ಬಂದು ಇಲ್ಲಿಗೆ ಬಂದ್ಮೇಲೆ ಇನ್ನೇನಾದ್ರು ಊರು ನೆಕ್ಸ್ಟು ಸಾಗ್ಯ ಊರು. ಸ್ವಲ್ಪ ಇವಾಗ ಇನ್ನೆಲ್ಲ ರೋಡ್ ಇರುತ್ತೆ, ಆರಾಮಾಗಿ ಹೋಗ್ಬೋದು. ನಾಟಿ ಹಸ ಗುಮ್ಗಿಂಬಿಡೋದು ಅದು ಬೇರೆ. ಆಮೇಲೆ ಇಲ್ಲಿ ನೋಡಿ ಎಷ್ಟೊಂದೈತೆ. ಏಯ್ ಏಯ್ ಗೊತ್ತೈತೆ. ಇಲ್ಲೂ ಎಲ್ಲ ಬಜ್ಜಿ, ಬೋಂಡ, ಅನ್ನ, ಸಾರು, ಕಾಳು ಸಾರು, ಮುದ್ದೆ ಎಲ್ಲ ಕೊಡ್ತಾವ್ರೆ. ಹಾಂ, ಹನೂರು ವನ್ಯಜೀವಿ, ಹನೂರು. ಫೈನಲಿ ಬಂದು ಇಲ್ಲಿಗೆ. ಆದರೆ ಈ ವರ್ಷ ಬೇಗ ಬಂದಿದ್ದೀವಿ ಗೈಸ್. ಈ ವರ್ಷ ಇಲ್ಲಿ ಬಂದು ಯಾವಾಗೂ ಇಲ್ಲಿ ಕೂರ್ತಿದ್ದ. ಇಲ್ಲಿ ನಮ್ಮ ಫೇವ್ರೇಟ್ ಸ್ಪಾಟ್ ಇದು. ಇದು ನಮ್ಮ ಫೇವ್ರೇಟ್ ಸ್ಪಾಟ್. ಇಲ್ಲಿ ಬಂದು ಅಲ್ಲಿ ಹೋಗಿ ನೀರು ಕುಡ್ದು ಇಲ್ಲಿ ಕೂರ್ತಿದ್ದ ಇಲ್ಲಿ. ಈ ಸಲ
ಟ್ಯಾಂಕಲ್ಲಿ ನೀರಿತ್ತು ಹೋದ್ಸಲ, ಅದು ಇಲ್ಲ.
ಹಾಂ, ಈಗ ನೀರಿಲ್ವಾ?
ಹೋಗಿ ಹೋಗಿ ಒಳಗಡೆ ಹಿಡ್ದಾಕೋತಾರೆ, ಹೋಗ್ರಿ, ಕೋಚ್ ಹಾಕೋತಾರೆ.
ಒಂದು ಬತ್ತಿ ನಂಗೆ ಒಂದು
ಫೋಟೋ ತೆಗಿಬೇಕಂತೆ.
ನಾನು ಹಿಂದೆ ಬರಲ್ಲ.
ಟನ್ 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 ಟಡನ್ ಟನ್.
ಹ್ಞೂ ಬಾಪ.
ತುಫಾನ್ ತುಫಾನ್.
ಅಯ್ಯೋ ಬಪ್ಪ, ಹ್ಞೂ ಮಾಡ್ತಾಯಿದ್ದೀವಿ ಅಣ್ಣ. ನೀವು ಮಾತ್ರ ಪಾಯಸ ಹಾಕ್ಸ್ಕೊಂಡಿದ್ದೀರಾ? ಪ್ಲೇಟ್ ಪಾಯಸ ಹಾಕ್ಸ್ಕೊಂಡಿದ್ಯಲ್ಲ. ಅಣ್ಣ, ಮುದ್ದೆ ಬೇಡ, ಪಾಯಸ ಕೊಡಿ.
ಮೈಕ್ನವ್ರು ಯಾಕೆ ಹೋದ್ರಪ್ಪ? ತಟ್ಟೆ ಗಿಟ್ಟೆ ಹಾಕ್ಬೇಕು ಅಂತ ಹೇಳ್ಬೇಕಂತ.
ಆ ಕಡೆ ಸೈಡ್ ಇಲ್ಲಿ ಯಾರು ಇರ್ಬೇಕಿಲ್ಲ.
ಪಾಯ್ಸನ?
ಒಂದ್ಸಲ ಇದ್ರೆ, ಒಂದ್ಸಲ ಇಲ್ದರೆ ಎರಡು ಸಲ ಹಾಕಿಸ್ಕೊಳ್ಳಿ.
ಬೂಂದಿ ಕೊಡವ.
ಸ್ವಲ್ಪ ಇರೋಣ, ಸಾಕು ಸಾಕು. ಬಿಸಿ ಬಿಸಿ ಪಾಯಸ ಕೊಡ್ತಾರೆ, ಒಳ್ಳೇದಾಗಲಿ. ಪಾಯಸ ಕೊಟ್ಟಿರೋರ್ಗೆ, ಊಟ ಕೊಟ್ಟಿರೋರ್ಗೆ ಮಾದಪ್ಪ ಒಳ್ಳೇದು ಮಾಡಲಿ. ಎಲ್ಲ ರೆಸ್ಟ್ ಮಾಡ್ತವ್ರೆ, ಅವ್ರೆಲ್ಲರಿಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ. ಗಾಯ್ಸ್, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವ್ರ ತಲೆ ಮೇಲೆ ನೋಡಿ ಕಲ್ಲು ಹೆಂಗ್ ಇಟ್ಕೊಂಡಿದ್ದಾರೆ. ತಲೆ ಮೇಲೆ ಕಲ್ಲು ಇಟ್ಕೊಂಡೇ ಹೋಗ್ತಾರೆ ಅನ್ಸುತ್ತೆ ಮೋಸ್ಟ್ಲಿ ಇವರು. ಏನೇನೋ ಯಾವ್ಯಾವ ಥರನೂ ಹರಕೆ ಮಾಡಿಕೊಂಡವ್ರು ಇವರು, ನಮಗೂ ಗೊತ್ತಿಲ್ಲ ಯಾವ್ಯಾವ ಥರನೂ ಹರಕೆಗಳು ಇವೆಲ್ಲ. ತಲೆ ಮೇಲೆ ಕಲ್ಲು ಇಕ್ಕೋ ಹರಕೆ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಇದನ್ನ ಈಗ. ಎಸ್ ನೋಡಿ, 4:30. ನಾನು ಬೆಳಗ್ಗೆ ತೋರಿಸ್ತೀನಿ ನಿಮಗೆ ಜನ ಎಷ್ಟು ಜನ ಇದ್ರು, ಎಷ್ಟು ಕಮ್ಮಿ ಜನ ಅಂದರೆ ಎಲ್ಲ ಬಂದು ಇಲ್ಲಿ ಆಲ್ಟ್ ಆಗಿದ್ರು. ಎಲ್ಲ ಶುರು ಮಾಡ್ತಿದ್ದಾರೆ. ಸಂಜೆ ಆಯಿತು ಸ್ವಲ್ಪ ಅಂದ್ಬಿಟ್ಟು ತಂಪೋತಿದೆ ಅಂತ ಎಲ್ಲ ಶುರು ಮಾಡಿ ನೋಡಿ ಎಷ್ಟು ಜನ ಇದ್ದಾರೆ ಇಲ್ಲಿ ನೋಡ್ತಾರೆ. ಇಲ್ಲಿ ಕಾಲ್ ಕಾಲ್ಗೆ ಸಿಗ್ತಾರೆ. ಈಗ ಓಡಾಡೋದು ಕಷ್ಟ ಇದೆ. ಈಗ ಇದು ಸ್ಯಾಂಪಲ್ ಇದೆ, ಇನ್ನ ಮುಂದಕ್ಕಿದೆ ಇನ್ನ.
ಅದು ಪೀಲಿ ಬೇಕಾ ವೇಸ್ಟ್ ನೌಕರ್.
ನೋಡ್ಬೋದು ಇಲ್ಲಿ. ಸೊ ನಾವಾಗೆ ದೂರದಿಂದ ತೋರಿಸಿದ್ನಲ್ಲ ನೋಡಿ, ಹತ್ರದಿಂದ ತೋರಿಸ್ತಾ ಇದ್ದೀನಿ ಇವಾಗ ಏನು ಅಂತ. ಕಲ್ಲು ಏನು ಕಲ್ಲು ಕೇಳೋಣ ಅಣ್ಣ, ಇದೇನು ಕಲ್ಲು? ಕಲ್ಲು ಏನಿದು?
ಕಲ್ಲಲ್ಲ, ಅದು ಲಿಂಗ,
ಲಿಂಗುನಾ?
ಶಿವಲಿಂಗ.
ಓಕೆ, ಎಲ್ಲಿಂದ ತರ್ತಾರೆ ಅದು?
ಇದು ಕಬ್ಬಾಳಿಂದ.
ಹಂಗೆ ಇರುತ್ತಾ ಅದು?
ಹಿಂಗೆ ಇರ್ತದೆ ಅಂದರೆ DK Shivakumar CM ಆಗಲಿ ಅಂದ್ಬಿಟ್ಟು ನಾವು ಹರಕೆ ಮಾಡ್ಕೊಂಡಿದ್ದೀವಿ.
ಹಾಂ, ಓಕೆ
DK Shivakumar ಮುಖ್ಯಮಂತ್ರಿ ಆಗಲಿ ಅಂತ ಕಲ್ಲು ತಗೊಂಡು ಅಲ್ಲಿ ಗಂಟ ನಡೆದ್ಬಿಟ್ಟು ಮಾದಪ್ಪನಿಗೆ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಇದು ಮನೇಲಿ ಮಡಿಕೊಂಡು ಪೂಜೆ ಮಾಡ್ತೀವಿ.
ಓಕೆ, ಮಾದಪ್ಪನಿಗೆ. ಓಕೆ, ಹೌದಾ?
ಕಬ್ಬಾಳಿಂದ ಪಾದಯಾತ್ರೆ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹಾಂ. ಬೇಡ ಹೇಳು. ನಿನ್ನ ನಗುವಂತೆ,
ನಿನ್ನ ನುಡಿಯು ಹಾಲಂತೆ,
ನಿನ್ನ ನುಡಿಯೂ ಹಾಲಂತೆ.
ನಗುವಂತೆ ನಿನ್ನ ನುಡಿಯೂ ಹಾಡಂತೆ, ಬದುಕಿನ ಅನುಕ್ಷಣ ನಮಗೆ ಸಂತೋಷವೇ.
ಗೈಸ್, ಸನ್ಸೆಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಗೈಸ್, ಆಲ್ಮೋಸ್ಟ್ ಕತ್ಲೆ ಆಯಿತು, ಇನ್ನೇನು 6:45 ಆಗಿದೆ, ಆಲ್ಮೋಸ್ಟ್ ಕತ್ಲೆ ಆಯ್ತಾ ಇದೆ. ಇವಾಗ ಹೋಗಿ ರೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಇಲ್ಲೊಂದು ದೇವಸ್ಥಾನ ಇದೆ ಇಲ್ಲಿ, ಅಲ್ಲಿ ಹೋಗಿ ರೆಸ್ಟ್ ಮಾಡಿ ಮಿಡ್ ನೈಟ್ ಓಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ.
ಮಾದೇವ ನೀವೇ ಬೆಟ್ಟದ ಮಾದೇವ ಗತಿ.
ನಾವು ಬಂದು ಸ್ಟೇ ಮಾಡ್ತಿರೋ ಜಾಗ ಇಲ್ಲೇನೆ ನೋಡಿ. ನಮ್ಮ ಬಾಯ್ಸ್ ಎಲ್ಲ ಆಲ್ರೆಡಿ ರೆಸ್ಟಿಂಗ್ ಮೂಡಲ್ಲವ್ರು ಇವಾಗ. ಅಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಫುಲ್ ಸ್ಟೇನ್ ಆಗ್ಬಿಟ್ಟಿದೆ. 7 ಗಂಟೆ ಬಂದು ರೀಚ್ ಆಗಿದ್ದೀವಿ. ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಒಂದು 2, 2:30ಗೆ ಬಿಡೋದು ಇಲ್ಲಿ. Good morning guys. Almost 2 ಗಂಟೆ ಇವಾಗ. ಈಗ ಎದ್ದು ಇಲ್ಲಿಂದ ಹೊರಡಬೇಕು. ನಾವು ಉಳ್ಕೊಂಡಿದ್ದ ಜಾಗ ಆಲ್ಮೋಸ್ಟ್ ನಮ್ಗಿಂತ ಲೇಟಾಗಿ ಬಂದವರೆಲ್ಲರೂ ಎದ್ದು ಹೊಂಟೋಗ್ಬಿಟ್ಟಿದ್ದಾರೆ. ಬಟ್ ನಾವಿನ್ನೂ ಎದ್ದೊಳೋದ್ರಲ್ಲೇ ಇದ್ದೀವಿ, ಎದ್ದು ಹೋಗೋದ್ರಲ್ಲೇ ಇದ್ದೀವಿ ಇನ್ನೂ ನಾವು. ಇವಾಗ ಬಿಡೋಣ.
ನೋಡಿಲ್ಲಿ.
ನಮ್ಮ ಹುಟ್ಟೆಲ್ಲ ನೋಡಿ, ಭೂತ ಏನೋ ಮಕ್ಳು ಫಿಲಮಲ್ಲಿ ಇದ್ದಂಗೆ ಇದೀವಿ ನಾವೆಲ್ಲ.
ಅಲ್ಲ ಮಚ್ಚ, 3 ಗಂಟೆಗೆ ಎದ್ದೋಳ್ಸ್ಬಿಟ್ಟು ಎದ್ದೋಳ್ಸ್ತೀನಿ ಅಂದ್ಬಿಟ್ಟು 2 ಗಂಟೆಗೆ ಅಂದ.
ಹಾಂ,
ಅವನು ಟೈಮ್ ಎಷ್ಟು ಅಂದ್ರೆ 12:30 ಅಂತವನೆ.
ಫುಲ್ಲು ಚಳಿ ಐತೆ, ಬಟ್ಟೆ ಎಲ್ಲ ನೆಂದೋಗ್ಬಿಟ್ಟೈತೆ.
ಅಕ್ಷಯ್.
ಓ, ನನಗೂ ಹಂಗೆ ಅನ್ಸೈತೆ. ಈ ಬಟ್ಟೆ ಇವರು ಕೆಳಗಡೆ ನೀರು ಹೊಡೆದ್ಬಿಟ್ಟು ಹಾಸ್ಬಿಟ್ಟವ್ರೆ ಅನ್ಸುತ್ತೆ.
ಅದಕ್ಕೆ ಅದಕ್ಕೆ ತಂದಿರೋದು.
ಬಟ್ಟೆ ಎಲ್ಲ ನೆಂದೋಗ್ಬಿಟ್ಟೈತೆ. ಅದೇ ಅರ್ಧ ನಮಗೆ ಚಳಿ ಸ್ಟಾರ್ಟ್ ಆಗ್ಬಿಟ್ಟೈತೆ ಫುಲ್ಲು. ಏನ್ ಸೌದೆ ನೋಡಿ, ಏನ್ ಮಾಡಿಯಪ್ಪ ಈಗ
ಹೀಟ್ ಮಾಡ್ಕೊಂಡು
ಹೀಟ್ ಮಾಡ್ಕೊಂಡು ಬಾಡಿನ
ಆದ್ರೂ ಜಾಸ್ತಿ ಕಾಯಿಸ್ಕೋಬಾರ್ದು.
ಎಲ್ಲ ಹುಟ್ಟು ಎಲ್ಲಾರು ನೋಡಿ, ಎಲ್ಲ ಹೆಂಗವ್ರೆ ಇಲ್ಲಿ.
ಚಾರ್ಜ್ ಗೀರ್ಚಿ ಎಲ್ಲ ಕಾಯಿಸ್ಕೊತಾವ ನೀನು.
ಹಾ, ಚಾರ್ಜ್
ಚಾರ್ಜ್ ಅದು ಮಾಮೂಲಿ ಚರ್ಮದ ಚಾರ್ಜ್, ಅದು ಕಾಯಿಸ್ಬೇಕು.
ಇದೊಂದ್ ಬಿಸಿ ಬಿಸಿ ಆಗ್ಬಿಡ್ರಿಲ್ಲ.
ಹೋದ್ರೂ ಬಿರಿಯಾನಿ ಸಿಗಲ್ಲ.
ಗೈಸ್, ಮೂರು ಕಾಲು ಬಾತ್ ಹೆಂಗೈತೆ ಎಲ್ಲಾರ್ಗು?
ಚೆನ್ನಾಗಿದೆ.
ಮೂರು ಕಾಲು ಬಾತ್. ನಮ್ಮ ಮೈಕ್ಲೆಲ್ಲ ಫುಲ್ಲು ಬ್ಯಾಟಿಂಗ್ ಅಲ್ಲ ಇವಾಗ. ನಾವು ಬ್ಯಾಟಿಂಗಲ್ಲಿ ಇದೀವಿ. ಮೂರು ಕಾಲ್ಗೆ ತಿಂತಾ ಇದೀವಿ, ಫಸ್ಟ್ ಟೈಮ್ ತಿಂತಾರದು.
ಎಲ್ಲ ಫೇಸ್ ಬ್ಯಾಟ್ಸ್ಮನ್.
ನೋಡಿ ಇಲ್ಲಿ ಇವರಿಬ್ರು ಬಿಸಿ ಬಿಸಿ ಕೊಡ್ತವ್ರೆಲ್ಲ.
ನೀವು ದರ್ಶನ ಕೊಂಡೋಗಿದ್ದೀರಾ ಅನ್ಕೊಂಡು ಇನ್ನೇ ಇದೆ.
ಹೌದಾ, ನಾವಿಲ್ಲೇ ಬಾತ್ ಕೊಡ್ತಾರಲ್ಲ, ಅದಕ್ಕೆ ಕಾಯ್ಕೊಂಡಿದ್ದೆ ಇಲ್ಲೇನೆ ತಿನ್ಕೊಳವ ಅಂತ.
ನೀವು ಬೇರೆ ಬಂದಿರ್ಲಿಲ್ವಲ್ಲ.
ಹಾ, ತಿನ್ನೋಣ ಬನ್ನಿ ಹಿಂಗ. ಹುಡುಗರೆಲ್ಲ 3:30ಗೆ ಬಾತ್ ತಿನ್ಬಿಟ್ಟು ಫುಲ್ಲು ಫುಲ್ ಜೋಶಲ್ಲ ಅವ್ರೆ.
ಜೋಶಲ್ ಅವರೇ. ಹೊಸಕೋಟೆ ಫೀಲ್ಸ್ ಅಲ್ಲಿ ಇದೀವಿ.
ಹೊಸಕೋಟೆ ಫೀಲ್ಸಲ್ಲಿ. ಆದ್ರೆ ಹೊಸಕೋಟೆ ಪಲಾವ್ ಅಲ್ಲ ಇದು, 3 ಗಂಟೆ ಬಾತ್ ಇದು, ಟೊಮೆಟೊ ಬಾತ್.
ಬಾತು ಟೊಮೆಟೊ ಬಾತ್ ಬರುತ್ತೆ.
ಚೆನ್ನಾಗಿ ಮಾಡಿದ್ರು, ಸಖತ್ತಾಗಿ ಮಾಡಿದ್ರು. ಈ ಟೈಮಲ್ಲಿ 3 ಗಂಟೆಲಿ ಬಾತ್ ಸಿಕ್ಕಿದ್ರೆ ಗ್ರೇಟ್ ನಮಗೆ, ಸೂಪರ್.
ಪ್ರಿಪೇರ್ ಮಾಡಿದ್ದಾರೆ.
ಅದು ಮಜ್ಜಿಗೆ ಕೂಡ ಕೊಡ್ತಾವ್ರೆ, ಸೂಪರ್. ಗೈಸ್, 5 ಗಂಟೆ ಆಗಿದೆ ಇವಾಗ. ಆಲ್ಮೋಸ್ಟು 2:30ಗೆ ಬಿಟ್ಟು 5 ಗಂಟೆಗೆ ಬಂದಿದ್ದೀವಿ. ಆಲ್ಮೋಸ್ಟ್ ಒಂದು 8 ಕಿಲೋಮೀಟ್ರು ಫಾರೆಸ್ಟ್ ಒಳಗಡೆ ಬಂದು ಈಗ ಮೇನ್ ರೋಡ್ ತಲುಪಿದ್ದೀವಿ. ಇನ್ನೇನಿದ್ರು ಫುಲ್ಲು ಮೇನ್ ರೋಡಲ್ಲೇ ಹೋಗೋದು ಇನ್ನು ತಾಳ್ಬೆಟ್ಟದ ಗಂಟೆ. ನಾನು ನೋಡಿ ಎಷ್ಟು ಜನ ಬರ್ತಾವ್ರೆ ಆಲ್ರೆಡಿ, ಸುಮಾರು ಜನ ಬರ್ತಾಯಿದ್ದಾರೆ ಈಗ ಆಲ್ರೆಡಿ. ಕೈ ಮುಗ್ದೆ ಮೇನ್ ರೋಡಿಗೆ ಬಂದಿದ್ದೀವಿ ಅಂತ.
ಆಗಿಲ್ಲ.
ಗೈಸ್, ಬೆಳಕಾಗಿದೆ ಈಗ ಆಲ್ಮೋಸ್ಟ್. ಎಷ್ಟು ಮಚ್ಚ ಟೈಮು? 6 ಗಂಟೆನಾ ಆಗ್ತಾ ಇದೆ, 6:30, 6:15 ಈಗ ಬೆಳಕಾಗ್ತಾ ಇದೆ ಈಗ ಆಲ್ಮೋಸ್ಟ್.
ಆಗ್ತಾ ಇದೆ. 6:15.
ಇನ್ನೊಂದು 2-3 ಕಿಲೋಮೀಟ್ರ್ ಇದೆ ಕೌದಳ್ಳಿಗೂ. ಅಲ್ಲೊಂದು ಹಾಲ್ಟ್ ಹಾಕಿ ಅಲ್ಲಿಂದ ತಾಳ್ಬೆಟ್ಟಕ್ಕೆ ಒಂದು, ಅಲ್ಲಿ ಎಷ್ಟು 18 ಕಿಲೋಮೀಟ್ರಾ? ನಾನ್ ಸ್ಟಾಪ್ ಹೋಗ್ಬಿಡೋದು. ನೋಡಿ ನೋಡ್ಬೋದು ಇಲ್ಲಿ ಎಷ್ಟು ಜನ ಹೋಗ್ತಿದ್ದಾರೆ ಅಂತ.
ಗೈಸ್, ಆ್ಯಕ್ಚುಲಿ ಸೂರ್ಯನಿಗೆ ಲೇಟ್ ಲಾಗಿನ್ ಮಾಡೋಕ್ಕೆ ಹೇಳಿದ್ದೀವಿ.
ಸೂರ್ಯನಿಗೆ ಇವತ್ತು ಲೇಟಾಗಿ ಬರೋಕ್ಕೆ ಹೇಳಿದ್ದೀವಿ, ಬಿಸಿಲು ಸ್ವಲ್ಪ ಕಮ್ಮಿ ಇರಲಿ ಇವತ್ತು ಅಂತ. ನಾವೆಲ್ಲ ನಡ್ಕೊಂಡು ಹೋಗ್ಬಿಡ್ತೀವಿ, ಆಮೇಲೆ ಬಾ ಅಂತ ಹೇಳಿದ್ದೀವಿ.
ನೋಡಬೇಕು ಎಷ್ಟೊತ್ತಿಗೆ ರಿಪೋರ್ಟ್ ಮಾಡ್ತಾನೆ ಅಂತ.
ನೋಡುವ, ಹಿಂದೇನೋ ಅಷ್ಟೇ ಜನ ಬರ್ತಾವ್ರೆ ಅಲ್ಲ.
ಬಟ್ ಇನ್ನೂ ಚಂದ್ರ ಇರೋದ್ರಿಂದ ಯಾಕೋ ಸೂರ್ಯ ನಮ್ಮ ಮಾತು ಕೇಳ್ತಾ ಇದ್ದಾನೆ ಅನ್ಸುತ್ತೆ, ನೋಡ್ಬೇಕು.
ಸೂರ್ಯ ಬರಲ್ಲ ಇವತ್ತು, ಇನ್ನ ಚಂದ್ರ ಇನ್ನ ಇಲ್ಲೇ ಇರಾನೆ. ಹಾಂ, ಇವತ್ತು ಮಳೆ ಬರುತ್ತೆ, ನಾವು ಕೇಳ್ಕೊಂಡಿದ್ವಲ್ಲ ಇವತ್ತು ಮಳೆ ಬರುತ್ತೆ. ಬಟ್ ಕಾಲೆಲ್ಲ ಡ್ಯಾನ್ಸ್ ಆಡ್ತೈತೆ, ಡಿಸ್ಕೋ ಆಡ್ತೈತೆ ಕಾಲೆಲ್ಲ, ಡಿಸ್ಕೋ ಡ್ಯಾನ್ಸ್ ಹಂಗೇನೇನೆ. ಎಲ್ಲರೂ ವಾಕಿಂಗ್ ಸ್ಟೈಲ್ ಚೇಂಜ್ ಆಗ್ಬಿಟ್ಟಿದೆ ಇವತ್ತು.
ಉಘೇ ಮಾತ್ಮಲಯ, ಉಘೇ ಮಾದಪ್ಪ, ಉಘೇ ಮಾತ್ಮಲಯ, ಉಘೇ ಮಾದಪ್ಪ.
ಗೈಸ್, ಸನ್ರೈಸ್ ಐತೆ ತೋರಿಸ್ತೀನಿ ನೋಡಿ.
ಇವನು ಇನ್ನೂ ಪೈಪೋಟಿ ಮಾಡ್ತಾನೆ ಗುರು, ಇವನು ಮಾತಾಡೋ ನೀನು.
ನೋಡಿ ಮಾದೇಶ್ವರ ಬೆಟ್ಟ ಹೋಗ್ಬೇಕಾದ್ರೆ ಸನ್ರೈಸ್. ಅಣ್ಣ ಯಾಕಣ್ಣ ಸಖತ್ತೈತೆ. ನೋಡಿದ್ರಲ್ಲ ಹೆಂಗಿತ್ತು ಅಂತ, ಸಖತ್ತಾಗಿ ಕಾಣ್ತೈತೆ ಸನ್ರೈಸ್ ಮಾತ್ರ. ಇಲ್ಲಿ ಕಾಫಿ ಟೀ. ಓ ಇರೋಣ, ನಿಧಾನಕ್ಕೆ ಹೋಗೋಣ. ಓ ಗಂಜಿ ಗಂಜಿ ಕೊಡ್ತಾವ್ರೆ ಇಲ್ಲಿ, ಗಂಜಿ ಇಲ್ಲಿ ಉದ್ದಕ್ಕೂ ತಿನ್ಕೊಂಬಂದಿದೆ ಗೈಸ್. ಇವತ್ತು 3 ಗಂಟೆಯಿಂದ ತಿನ್ಕೊಂಬಂದಿದ್ದೀವಿ ಇವತ್ತು. ಸಾಗೋಳು ಹೊಟ್ಟೆ ತುಂಬ ಬಿಟ್ಟೈತೆ ನಮಗೂ.
ಹಾ,
ರಾಗಿ ಅಂಬಲಿನವ ಚೆನ್ನಾಯ್ತಾ?
ರಾಗಿ ಅಂಬ್ಲಿ ಚೆನ್ನಾಗಿದೆ.
ಓಕೆ,
ಹಿಂದೆ ಮಾಡ್ಕೊಡ್ತಿದ್ರಂತೆ ಹಿಂಗೆ.
ಹೌದಾ?
ಹಿಂದಿನ ಕಾಲದಲ್ಲಿ ಹಳೆಗೆಲ್ಲಿ ಬೆಟ್ಟಕ್ಕೆ ಹೋಗೋರ್ಗೆ ಅವಾಗ ಬಸ್ಸು ಏನೂ ಇರ್ಲಿಲ್ವಲ್ಲ ಹಿಂದಿನ ಕಾಲದಲ್ಲಿ.
ಹಾಂ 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 ಬೆಟ್ಟಕ್ಕೆ ಹೋಗೋರ್ಗ? ಬೆಟ್ಟಕ್ಕೆ ಹೋಗೋರ್ಗೆ. ಹಾಂ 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 ಹಾಂ
ಈ ಥರನೇ ಅಂಬ್ಲಿ ಮಜ್ಜಿಗೆ ಎಲ್ಲ ಕೊಡ್ತಿದ್ರಂತೆ.
ಓಕೆ
ಹ್ಮ್
ಹಿಂದಿನ ಕಾಲ ಅಂದ್ರೆ ಈ ತರ ಕಾಲೇನು ಇರ್ತಾ ಇರ್ಲಿಲ್ಲ ಬ್ರೋ.
ಗೈಸ್, ಕೇಳಿದ್ರಲ್ಲ ನೋಡಿ, ಅವ್ರವ್ರಿಗೆ ಅನುಭವ ಆಗಿರ್ತೈತೆ ಅದೆಲ್ಲ, ಅದನ್ನೇ ಹೇಳ್ಕೊಂತಿರ್ತಾರೆ.
ಹ್ಮ್.
ನಮ್ಮ ಹುಡುಗ ಯಾಕೋ ಸ್ಲೋ ಆಗ್ಬಿಟ್ಟವನೆ ಅವನು.
ನಾನ್ ವೆಜ್.
ಅಲ್ಲಿ ನೋಡಿ ಅವನು, ಅವನ್ನ ಅವಾಗಿಂದ ನಾನು ನೋಡಿ ನೋಡಿ ಸಾಕಾಗಿ ಕರ್ದಿ ಕರ್ದಿ ಏನಂತ ಗೊತ್ತಾಗ್ತಿಲ್ಲ.
ನೆಕ್ಸ್ಟ್ ಬಿಟ್ಬಿಟ್ಟು ಹೋಗೋದಷ್ಟೇ. ನೆಕ್ಸ್ಟ್ ಅಷ್ಟೇ ಬಿಟ್ಬಿಟ್ಟು.
ಅಲ್ಲೋ ಮಿಸ್ಟರ್ ಸಿದ್ದರಾಮಯ್ಯ, ಅದೇ ಹಂಗೇಳ
ಹಾ ಹೇಳು.
ಅಲ್ಲೋ ಮಿಸ್ಟರ್ ಸಿದ್ದರಾಮಯ್ಯ, ಹೇಳಿದ್ದೇನು ಮಾಡಿದ್ದೇನು. ನಿಮ್ ಹುಡ್ಗಿಗೆ ಅಂತ ಹೇಳೋ, ಅಕಸ್ಮಾತ್ ಬಸ್ ಗೀಸ್ ಹತ್ಸ್ಲಿಲ್ಲ ಅಂದ್ರೆ ಬಸ್ ಮುಂದೆ ಡೈಲಾಗ್ ಕೊಡ್ಸು.
ಅದು ಏನಂದ್ರೆ ಅವ್ರ ಹುಡುಗಿ ಬರ್ತಾವಂತೆ ಬಸ್ಸಲ್ಲಿ, ಅದಕ್ಕೆ ಅವ್ರ ಹಿಂದೆ ಉಳ್ಕೊಂಡವನೆ, ಅದಕ್ಕೆ ಇಲ್ಲಿ ನಿಲ್ಸಲ್ಲ ಅಂತ ಅಂದ್ಬಿಟ್ಟು ಇವನ್ ಸಾಂಗ್ ಆಡ್ತಾ ಇರೋದು. ಹೇಳಪ್ಪ ಇನ್ನೊಂದ್ಸಲಿ ಸಾಂಗು.
ಅಲ್ಲೋ ಮಿಸ್ಟರ್ ಸಿದ್ದರಾಮಯ್ಯ, ಹೇಳಿದ್ದೇನು ಮಾಡಿದ್ದೇನು. ಅಷ್ಟೇ.
ಅಷ್ಟೇ, ಮುಂದಕ್ಕೆ ನೀವು ನೋಡ್ಕೊಳ್ಳಿ.
ಮುಂದಕ್ಕೆ ಹಾಕೊಂಡು ನೋಡ್ಕೊಳ್ಳಿ. ಏನಕ್ಕಿದ್ದ ಬಾಗಿಲ್ಲ ಹಂಗೆ ಮಾಡಿ.
ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಯುವ ನಾಯಕ, ಮುಂದಿನ ಪೀಳಿಗೆ ಶರತ್ ಅವರಿಗೆ
ಅದಲ್ಲ ಬ್ರೋ,
ಬನ್ನಿ ಹೋಗೋಣ ಈಗ.
ಕಾಣಿಸ್ತೈತಾ?
ಗೈಸ್, ನಿಮ್ಗೊಂದು ಹೊಸ ಸುದ್ದಿ ತೋರಿಸ್ತೀವಿ ನೋಡಿ. ಮ್ಯಾಪಲ್ಲೇ ನಿನ್ನೆ ನಾವು ಬೆಟ್ಟಕ್ಕೆ ಹೋಗೋ ರೂಟಲ್ಲಿ ಮ್ಯಾಪಲ್ಲೇನೆ ಶೋ ಮಾಡ್ತಿದ್ದಾರೆ, ಪೊಲೀಸ್ ಹಿಡಿತವ್ರೆ ನೋಡ್ಕೊಂಡು ಹೋಗಿ ಅಂತ ಅಂದ್ಬಿಟ್ಟು ಮ್ಯಾಪಲ್ಲೇ ಶೋ ಮಾಡಿದ್ರೆ. ಎಂಥ ಟೆಕ್ನಾಲಜಿ ಬಂದಿದೆ ಇವಾಗ ನೋಡಿ. ನಾನು ಇದೇ ಫಸ್ಟ್ ನೋಡ್ತಾ ಇರೋದು ಈ ಮಟ್ಟಕ್ಕೆ ಟೆಕ್ನಾಲಜಿನೆಲ್ಲ. ಫೈನಲಿ ತಾಳ್ಬೆಟ್ಟ ರೀಚ್ ಆಗಿದ್ದೀವಿ. ಹಾಂ, ಆಲ್ಮೋಸ್ಟ್ ಲೈಕ್ ರಾತ್ರಿ ಮಧ್ಯರಾತ್ರಿ 2 ಗಂಟೆ ಬಿಟ್ಟು 2, 2:30 ಬಿಟ್ಟಿದ್ದೀವಿ. ಈಗ 12 ಗಂಟೆ ರಾತ್ರಿ, ಅಲ್ಲ 12 ಗಂಟೆ ಬೆಳಗ್ಗೆ. ಈಗ ಕಂಟಿನ್ಯೂಸ್ ಆಗಿ ನಡ್ಕೊ ಬಂದಿದ್ದೀವಿ. ಆಲ್ಮೋಸ್ಟ್ ನಿನ್ನೆಯಿಂದ ಇಲ್ಲಿವರೆಗೂ ಟೋಟಲ್ 68 ಕಿಲೋಮೀಟ್ರ್ ಗಂಟೆ ನಡೆದಿದ್ದೀವಿ. ಇವಾಗ ಒಂದು 3-4 ಅವರ್ ರೆಸ್ಟ್ ಮಾಡಿ ಆಮೇಲೆ ಬೆಟ್ಟ ಹತ್ತೋದು. ನೋಡಿ ತಾಳ್ಬೆಟ್ಟಕ್ಕೆ ಇದೇ ಎಂಟ್ರೆನ್ಸು, ಆರ್ಚ್ ಇರೋದು ಮುಂದೆ ತೋರಿಸ್ತೀನಿ ನಿಮಗೆ. ಇಲ್ಲೆಲ್ಲ ಮಲ್ಕೊಂಡಿದ್ದೀವಿ, ಇಲ್ಲೇ ಮಲ್ಕೊಬಿಡೋದಿಲ್ಲ ಈಗ. ಗೈಸ್, 3 ಅವರ್ ರೆಸ್ಟ್ ಮಾಡಿ ಈಗ ಹೊರಡ್ತಾ ಇದೀವಿ. ಇಲ್ಲಿ 4 ಗಂಟೆ ಸಂಜೆ ಈಗ ಬಿಡ್ತಾ ಇದೀವಿ. ನೋಡೋಣ, ಬಿಸಿಲು ಇನ್ನೂ ಬಿಸಿಲು ಹಂಗೆ ಐತೆ. ನೋಡೋಣ ಎಷ್ಟು ಅವರ್ ತೊಗೊಳುತ್ತೆ ಜರ್ನಿ. ಫುಲ್ ಬಾಡಿ ಪೇನಲ್ಲಿ ಐತೆ. ಬಟ್ ಜನ ತುಂಬ ಜನ ಇದ್ದಾರೆ. ಸ್ಯಾಟರ್ಡೆ ಸಂಡೇ ಆಗಿರೋದ್ರಿಂದ ಜನ ಎಲ್ಲ ಬಂದಿದ್ದಾರೆ. ನೋಡ್ಬೋದು ನೀವು ಇಲ್ಲಿ ಎಷ್ಟು ಜನ ಇದ್ದಾರೆ ಅಂತ. ಮಾದಪ್ಪನ ಕೈ ಮುಗಿದೆ ಇಲ್ಲಿಂದ ಹೊರಡೋಣ. ನಮ್ಮ ತಾಳ್ಬೆಟ್ಟದ ಜರ್ನಿ ಈಗ ಶುರು ಮಾಡ್ತಾ ಇದೀವಿ. ಗೈಸ್, ಈ ವರ್ಷ ತಾಳ್ಬೆಟ್ಟದಿಂದ ಹತ್ತೋದಕ್ಕೆ ಕಾಡ್ದಲ್ಲಿ ಮೆಟ್ಲು ಮಾಡೋರೆ. ಬಟ್ ನಾವು ಫುಲ್ಲು ಫುಲ್ ಸುಸ್ತ ಹೆಂಗೆ ಕೂತಿದ್ದೀವಿ ನೋಡಿ. ಹಾಗೆಲ್ಲ ಮೆಟ್ಲು ಮೇಲೆ ಹತ್ತಕ್ಕೆ ಹೋಗ್ತಾ ಇಲ್ಲ. ಎಷ್ಟೇನು ಕಾಲೆಲ್ಲ ಬೊಬ್ಬೆ ಬಂದ್ಬಿಟ್ಟು ಊದ್ಕೊಂಡ್ಬಿಟ್ಟೈತೆ ನೋಡಿ. ನೋಡ್ಬೋದು ಬೊಬ್ಬೆ.
ಗೈಸ್, ನೀವು ನೋಡ್ಬೋದು, 3 ಕಿಲೋಮೀಟ್ರ್ ಬಂದಿದ್ದೀವಿ ಅಷ್ಟೇ. ಎಷ್ಟು ಜನ ಹೋಗ್ತಿದ್ದಾರೆ. ನಮ್ಮ ನೋಡಿ ಹಂಗಾಗಿದೆ. ನಮ್ಮ ಇಲ್ಲಿ ಎಷ್ಟು ಜನ ಬರ್ತಿದ್ದಾರೆ ನೋಡಿ. ಆದರೆ ಅವನವನು ಬೇಗ ಬಂದ ಅಂತ ಬೇರೆ. ಗೈಸ್, ಫೈನಲಿ ಆನೆ ದಿಬ್ಬಕ್ಕೆ ಬಂದಿದ್ದೀವಿ. Half of the hill trek of Talabetta. ಯಾಕಣ? ಯಾವ ಸಂತ?
ಪವನ, ಪವನ, ಇದೊಂಚೂರು ಎತ್ತಾಕ್ಬಿ ಹಾಕ್ಬಿಟ್ಟು ಬರ್ಬೇಕಿತ್ತು.
ಸ್ವೀಟ್ ಕಲ್ಲಂಗಡಿ.
ಹಣ್ಣು ಮಾತ್ರ ಸಖತ್ತಾಗೈತೆ.
ಗೈಸ್, ಹಣ್ಣು ಸೂಪರ್ ಆಗಿದೆ. ಸೌತೆಕಾಯಿ ಸೂಪರ್, ಕಲ್ಲಂಗಡಿ ಸೂಪರ್.
ಏ, ನಮ್ ಬಿಟ್ಟೋಯ್ತಾ ಇರ್ಲಿಲ್ಲ. ಈಗ ನಾವು ನೀವೆಲ್ಲ ಸೇರ್ಕೊಂಡ್ರಲ್ಲ, ಏನ್ ಅನ್ಸ್ತು ಅವನಿಗೆ ಮಾತ್ರ ಒಂಟಮ್ಮ ಅಂತಾನೆ.
ಇಲ್ಲ, ಇಲ್ಲ, ಜೋರಾಗಿ ಹೇಳು, ಜೋರಾಗಿ ಹೇಳು. ಇನ್ನೊಂದ್ಸಲಿ.
ಹೇಳು.
ಉಗೇ ಮಾದಪ್ಪ. ಅವಾಗ ಎಷ್ಟು ಸುಸ್ತಾಗಿತ್ತು, ಅಷ್ಟು ಸುಸ್ತು ಕಮ್ಮಿ ಆಗೈತಲ್ವ ಇವಾಗ? ಅವಾಗ ಎಷ್ಟು ಸುಸ್ತು ಕಮ್ಮಿ. ಹೌದು, ಹಾಂ ಹಾಂ ಹೌದು, ಅವಾಗ ಮಾತ್ರ ಹೌದು.
ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು.
ಎಲ್ಲಿ ಹೋಗ್ತಾ ಇದೀಯ ನೀನು? ಮಾಮಿಗೆ ಹೋಗ್ತಾ ಇದೀಯಾ? ಮಾಮಿಗೆ ಹೋಗ್ತಾ ಇದೀಯಾ? ಜೇಜಿ ಜೇಜಿಗೆ ಹೋಗ್ತಾ ಇದೀಯಾ? ಹಾಯ್ ಮಾಡು. ಗಾಡಿಲಿ ಹೋಗೋಣ. ಹಾಯ್ ಮಾಡು, ಹಾಯ್ ಮಾಡು.
ಹಾಯ್ ಮಾಡು.
ಹಾ, ತಗೋ ತಗೋ, ತಗೋತೀಯಾ? ಬೇಕಾ? ಹಾಯ್. ಗೈಸ್, ಮಿತ್ರದ್ರೋಹಿಗಳು ಅಂತ ಗೊತ್ತಾ?
ವಿಡಿಯೋ ಮಾಡ್ತಾನಲ್ಲ ಅವನೇ ಅವನೇ.
ಮಿತ್ರದ್ರೋಹಿಗಳು ಅಂದ್ರೆ ಇವರೇ.
ಸೀಳು ವಿಡಿಯೋ ಮಾಡ್ತಾನಲ್ಲ.
ಇವ್ರು ಯಾರನ್ನು ಮಾತಾಡ್ಸೋದ್ ಬೇಡ ನಾವು. ನಮ್ಮ ಪಾಡ್ ನಾವು ಹೋಗೋಣ.
ಆನೆ ಕೇಳ್ತಾ ಇದ್ದೀನ.
ಇವ್ರು ಯಾರು?
ನೋಡಿ, ನಮ್ಮ ಲಾಗರಾದ Nithiachar ಅವರು ಸೋಷಿಯಲ್ ಸರ್ವಿಸ್ ಎಲ್ಲ ಮಾಡ್ತಾ ಇದ್ದಾರೆ.
ರಾತ್ರಿ ಬಂದು 7 ಗಂಟೆಗೆ ಸೇರ್ಬಿಟ್ಟಿದೆ ಹೇಳಕ್ಕೆ ಗೈಸ್, ಹತ್ತದೆಲ್ಲ ಫುಲ್ ಮಹೇಶ್ವರ ಬೆಟ್ಟಕ್ಕೆ ಹತ್ತಿದ್ದೀವಿ. ಏನಿದ್ರು ಇಳ್ಗೋದು ಒಂದೇ. ಇಲ್ಲಿಂದನೇ ತೋರಿಸ್ತೀನಿ ನಾನು ಈಗ ದೇವಸ್ಥಾನ ಗೋಪುರನ. ನೋಡಿ ಗೈಸ್, ಫೈನಲಿ ಮಹೇಶ್ವರನ ನೋಡಕ್ಕೆ ಬಂದೆ. ಇನ್ನೆಲ್ಲ ಇಳ್ಕೊಂಡು ಹೋಗೋದು, ಇಳ್ಕೊಂಡು ಹೋಗ್ಬಿಡ್ತೀವಿ ಬೇಗ. ಗೈಸ್, ಮಾದಪ್ಪನ ಸ್ಟ್ಯಾಚು ಈ ಸಲ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಮಾತ್ರ. ಹೋಗೋದಕ್ಕೆ, ಸ್ಟ್ಯಾಚು ಹತ್ರ ಹೋಗೋದಕ್ಕೆಲ್ಲ ನೀಟಾಗಿ ರೆಡಿ ಮಾಡಿದ್ದಾರೆ. ಲೈಟಿಂಗ್ಸ್ ಎಲ್ಲ ಹಾಕಿ ಸೇಫಾಗೆಲ್ಲ ರೂಟ್ ಮಾಡಿದ್ದಾರೆ. ನೋಡಿ, ನೋಡ್ಬೋದು, ಸಖತ್ತಾಗಿ ಕಾಣ್ತೈತೆ ಮಾತ್ರ view. Guys, finally we have reached Madappa temple.
Final
ನೋಡ್ಬೋದು ನೀವು, ಸ್ಟ್ಯಾಚು ನೋಡ್ಬೋದು ಎಷ್ಟು ಹತ್ರದಲ್ಲಿ ಕಾಣ್ತೈತೆ ನಿಮ್ಗೆ. ಅವಾಗ ದೂರದಿಂದ ತೋರಿಸಿದ್ದೆ ನೋಡಿ.
ಫ್ರೆಂಡ್ಸ್, ಫುಲ್ ಹಬ್ಬ ಮಾಡವ್ರೆ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ತೋರ್ಸೋಣ ಅಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಫುಲ್ಲು ಹಬ್ಬ ಹಬ್ಬ ಮಾಡಕ್ ಬಿಡೋ ಫ್ರೆಂಡ್ಸ್.
ಹೌದು, ಫುಲ್ ಚೆನ್ನಾಗಿ ಈ ಸಲ ಗ್ರ್ಯಾಂಡಾಗಿ ಮಾಡಿದ್ದಾರೆ. ನಾವಂತೂ ಆಲ್ಮೋಸ್ಟ್ 2 days mission complete ಮಾಡಿದ್ದೀವಿ. ನಿನ್ನೆ 9 ಗಂಟೆಗೆ ಬಿಟ್ಟು ಇವತ್ತು 8 ಗಂಟೆಗೆ ಬಂದು ರೀಚ್ ಆಗಿದ್ದೀವಿ. ಗೈಸ್, ದರ್ಶನಕ್ಕೆ ಓ ಇಷ್ಟೊಂದು ಜನ ಅವ್ರೆ, ನಾವೆಲ್ಲಪ್ಪ ಹೋಗೋದು ಗೊತ್ತಿಲ್ಲ. ಎಷ್ಟು ಅವರ್ ಆಗುತ್ತೋ ದರ್ಶನ. ಇಲ್ಲಿ ನಿಧಾನಕ್ಕೆ ಇಳೀಲಿ, ತೊಂದರೆ ಇಲ್ಲ. ಅಡ್ಡ ಹಾಕ್ರು, ಅಡ್ಡ ಹಾಕ್ರು, ಅಡ್ಡ ಹಾಕಿ, ಅಡ್ಡ ಹಾಕಿ ಅಲ್ಲಿ. ಏ ಅವರು ನಮ್ಮ ಕಡೆ ಇರೋರು ನಡೀರಿ. ಗೈಸ್, ಫೈನಲಿ ದರ್ಶನ ಮುಗಿಸಿ ಆಚೆ ಬಂದಿದ್ದೀವಿ. ಆಲ್ಮೋಸ್ಟ್ ಲೈಕ್ 10:30 ಆಗೈತೆ ಇವಾಗ. ಇಲ್ಲಿ ನಮ್ಮ ದರ್ಶನ ಮಾಡ್ಬೇಕಾದ್ರೆ ಒಂದು ಇಶ್ಯೂ ಆಯ್ತು. ಅದ್ರ ಬಗ್ಗೆ ಇಲ್ಲಿ ನಮ್ಮ ಹುಡುಗರು ಮಾತಾಡ್ತಾರೆ, ಇವರೆಲ್ಲ ಮಾತಾಡ್ತಾರೆ.
ನಾನು ನಮ್ಮ ಕರ್ನಾಟಕದಲ್ಲಿ ಈ ತರ ವರ್ಸ್ಟ್ ಮ್ಯಾನೇಜ್ಮೆಂಟು ನಾನು ಎಲ್ಲೂ ನೋಡಿಲ್ಲ. ಇದು ವರ್ಸ್ಟ್ ಆಫ್ ವರ್ಸ್ಟ್. ದಯವಿಟ್ಟು ನೋಡ್ಕೊಂಡು ಬನ್ನಿ.
ಮ್ಯಾನೇಜ್ಮೆಂಟಿಗೆ ಏನು ತಿಳಿಸ್ತಿರೋ ತಿಳಿಸಿ. ಆ್ಯಂಡ್ ಫೈನಲಿ ಲಾಗ್ ಇಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ದರ್ಶನ ಮುಗಿಸಿ ಬಂದು ಇವಾಗ ಇಲ್ಲಿಂದ ಹೊರಡ್ತೀವಿ. ಫೈನಲಿ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ thank you so much. And ಯಾರು ಬೇಜಾರು ಮಾಡ್ಕೋಬೇಡಿ, ಇಷ್ಟೊಂದು ಲಾಂಗ್ ಇತ್ತು ವಿಡಿಯೋ ಅಂತ. ಸಿಗೋಣ.
ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ಲಾಗಲ್ಲಿ. Thank you all, bye.